ಪ್ರಯಾಗರಾಜ ಕುಂಭಮೇಳದಲ್ಲಿ ಶಾಸಕ ಗಣೇಶ್ ಹುಕ್ಕೇರಿ ಅವರ ಭಾವಚಿತ್ರಕ್ಕೆ ಪುಣ್ಯ ಸ್ನಾನ ಮಾಡಿಸಿ ಸಚಿವ ಸ್ಥಾನ ಸಿಗಲೆಂದು ಪ್ರಾರ್ಥಿಸಿದ ಕೋಥಳಿಯ ಗಣೇಶ್ ಹುಕ್ಕೇರಿ ಅಭಿಮಾನಿಗಳು. ಹೌದು, ಚಿಕ್ಕೋಡಿ ತಾಲೂಕಿನ ಕೋಥಳಿ ಗ್ರಾಮದ ಕೋಥಳಿ ಕುಪಾನವಾಡಿಯ ಪಿಕೆಪಿಎಸ್ಸಿನ ಅಧ್ಯಕ್ಷರಾದ ಸುನೀಲ್ ವಂಟಗುಡೆ, ಉಪಾಧ್ಯಕ್ಷ ಶಂಕರಗೌಡ ಪಾಟೀಲ್, ನಿರ್ದೇಶಕ ಬಾಹುಬಲಿ ದೊಡ್ಡಣ್ಣವರ್ ಹಾಗೂ ಮುಖ್ಯ ಕಾರ್ಯನಿರ್ವಾಹಕರಾದ ಪ್ರಕಾಶ್ ಹುಜ್ಜಕ್ಕಿ, ಕಾರ್ಯಕರ್ತರಾದ ರಾಹುಲ್ ನರಶೆಟ್ಟಿ, ಪುನೀತ್ ನರಶೆಟ್ಟಿ, ರಾಹುಲ್ ಪಾಟೀಲ್ ಹಾಗೂ ಇನ್ನಿತರ ಗಣೇಶ್ ಹುಕ್ಕೇರಿ ಅಭಿಮಾನಿಗಳು ಕುಂಭಮೇಳ ನಡೆಯುತ್ತಿರುವ ಉತ್ತರ ಪ್ರದೇಶದ ಪ್ರಯಾಗರಾಜಕ್ಕೆ ಹೋಗಿದ್ದಾರೆ. ಅಲ್ಲಿ ಮಹಾಕುಂಭಮೇಳದ ಪವಿತ್ರ ಸ್ನಾನವನ್ನು ಮಾಡುತ್ತಾ ನೆಚ್ಚಿನ ಶಾಸಕ ಗಣೇಶ್ ಹುಕ್ಕೇರಿ ಅವರ ಭಾವಚಿತ್ರಕ್ಕೆ ಪವಿತ್ರ ಸ್ನಾನವನ್ನು ಮಾಡಿಸಿ ಕರ್ನಾಟಕ ಸರ್ಕಾರದಲ್ಲಿ ಗಣೇಶ್ ಹುಕ್ಕೇರಿ ಅವರಿಗೆ ಸಚಿವ ಸ್ಥಾನ ಸಿಗಲೆಂದು ಪ್ರಾರ್ಥಿಸಿದ್ದಾರೆ. ನೂರಾರು ಕಿಲೋಮೀಟರ್ ದೂರ ಹೋದರೂ ಸಹ ಗಣೇಶ್ ಹುಕ್ಕೇರಿ ಅವರ ಬಗ್ಗೆ ಇರುವ ಪ್ರೀತಿ ಅಭಿಮಾನ ಮರೆಯದೆ ಇಂತಹ ಕಾರ್ಯ ಮಾಡಿದರ ಕುರಿತು ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ.
प्रथम यज्ञ भूखंड धरा पे आर्य का आगाज है पावन संगम की धरती ये प्रयागराज है।